ನಮಸ್ಕಾರ. ಇವತ್ತು ಸಬ್ಬಸ್ಗಿ ಪಲ್ಯ, ಹೆಸರುಬೇಳೆ ಹಾಕಿ ಸಬ್ಬಸ್ಗಿ ಪಲ್ಯ, ಉದುರು ಪಲ್ಯ ಮಾಡೋಣ. ಬಿಸಿ ಜೋಳದ ರೊಟ್ಟಿ ಒಳ್ಳೆ ಕಾಂಬಿನೇಷನು. ಹೆಸರು ಕಾಳು, ಹೆಸರು ಬೇಳೆ ಹೆಲ್ತಿಗೂ ಒಳ್ಳೆಯದು, ಹೆಲ್ದಿ ರೆಸಿಪಿ. ನೋಡಿರಿ, ಒಂದು ಕಟ್ಟು ಸಬ್ಬಸ್ಗಿ ತೊಳೆದು ಸೋಸಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡೀನಿ. ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ಇಟ್ಕೊಂಡೀನಿ. ಈಗ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದಿಂದ ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸ್ವಲ್ಪ ಜಜ್ಜಿ ಹಾಕಬೇಕು. ಇಲ್ಲಂದ್ರೆ ಇಡೀ ಹಾಕಿದ್ರೆ ಸಿಡಿತಾವು, ಜಜ್ಜಿ ಹಾಕಬೇಕು. 2 ಮೆಣಸಿನ್ಕಾಯಿ, ಇವು ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆಗಲಿ. ಪ್ರತಿದಿನ ಯಾವುದಾದ್ರೂ ಒಂದು ಸೊಪ್ಪಿನ ಪಲ್ಯ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಹೆಚ್ಚು ಹೆಚ್ಚು ಸೊಪ್ಪಿನ ಒಂದು ಉಪಯೋಗ ಮಾಡಬೇಕು. ಯಾವುದೇ ಸೊಪ್ಪಾಗಲಿ, ಮೆಂತೆ, ಸಬ್ಬಸ್ಗಿ, ಪಾಲಕ್, ಯಾವುದಾದ್ರೂ ಪ್ರತಿದಿನ ಒಂದೊಂದು ಸೊಪ್ಪನ್ನು ಬಳಸಬೇಕು, ಒಳ್ಳೆಯದು. ಈಗ ನೋಡಿರಿ, ಅವು ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಫ್ರೈ ಆಗಿಂದ ಈ ಸಬ್ಬಸ್ಗಿ ಸೊಪ್ಪು ಹಾಕೋಣ. ಇದು ಕರಗಿ ಇಟ ಆಗ್ತತಿ ಬೆಂದಿಂದ, ಚಂದ ಬಾಡಿಸ್ಕೊಳೋಣ ಇದು ಮೊದಲ. ಇದು ಒಂದೇ ಪಲ್ಯ ಮಾಡಿರಂಗಿಲ್ಲ, ನಾವು ಜೊತೆಗೆ ಇನ್ನೊಂದು ಮಾಡಿರ್ತೀವಿ. ಒಂದು ಸಾಲದಲ್ಲಿದು ಒಂದು ಕಟ್ ಇಬ್ಬರಿಗೆ ನೋಡ್ರಿ. ಇದು ನಾವು ಇವತ್ತಿರೋದು ಇಬ್ಬರೇ ಊಟ ಮಾಡೋದು ಮನೆಯೊಳಗೀಗ. ಇದು ಚೆಂದಾಗಿ ಬೆಂದಿಂದ ನೆನೆಸಿದಂಥ ಹೆಸರುಬೇಳೆ, ತೊಗರಿಬೇಳೆ ಹಾಕಿನೂ ಮಾಡ್ತೀವಿ. ಇವತ್ತು ಹೆಸರುಬೇಳೆ ಹಾಕಿ ಮಾಡಾಕತ್ತೀನಿ. ಹೆಸರುಬೇಳೆ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿರಿ, ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣಂತ. ರೊಟ್ಟಿಗೆ, ಚಪಾತಿಗೆ, ರೊಟ್ಟಿಗಂತೂ ಹೇಳಿ ಮಾಡಿಸ್ತಂಥ ಪಲ್ಯ ಇದು, ಚಪಾತಿಗೂ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಯಾವ ಮಸಾಲಾನೂ ಹಾಕೋದಿರಂಗಿಲ್ಲ. ಯಾವ ಸೊಪ್ಪಿನ ಪಲ್ಯಕ್ಕೂ ಸ್ವಲ್ಪ ಮಸಾಲ ಹಾಕೋದಿಲ್ಲ ನಾವು. ಸೊಪ್ಪಿನ ಸಾಂಬಾರಿಗೆ ಮಾತ್ರ ಹಾಕ್ತೀವಿ. ಇದನ್ನು ಹೀಗೆ ತಾಳಿಸ್ಬೇಕು. ಡ್ರೈ ಆಗಿ ಪಲ್ಯ ಮಾಡ್ತಾನೆ ಸಬ್ಬಸ್ಗಿದು ಹೆಸರುಬೇಳೆ ಜೊತೆಗೆ. ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕೋನು, ಅರ್ಶಿಣ ಪುಡಿ ಹಾಕೋನು. ಉಪ್ಪು ಅರಿಶಿನ ಹಾಕಿಬಿಟ್ರೆ ಮುಗೀತು ನೋಡ್ರಿ, ಇದಕ್ಕೆ ಎಂಥದ್ದು ಹಾಕಂಗಿಲ್ಲ. ಮತ್ತು ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಬೇಯ ಮಟ್ಟಿಗೆ ಒಂದು ಅರ್ಧ ಲೋಟ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬೇಕು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಬೇಕು.
ಮೇಲೆ ಮುಚ್ಚಿ ಚೆಂದಾಗಿ ಸಣ್ಣ ಉರಿಯೊಳಗೆ ಬೇಯಿಸೋಣ. ನೀರೆಲ್ಲ ಹೋಗ್ಬೇಕದು, ಡ್ರೈ ಆಗ್ಬೇಕು ಪಲ್ಯ. ಭಾಳ ರುಚಿಯಾಗಿರ್ತೈತಿ, ಬರೀ ಬಾಯಲ್ಲೇ ತಿನ್ನಂಗಾಗಿರ್ತೈತಿ. ನೋಡಿರಿ, ಇನ್ನೂ ಸ್ವಲ್ಪ ನೀರೈತಿ, ಕೈ ಆಡಿಸಿ ತಳ ಹಿಡಿಬಾರ್ದು. ಕೈ ಆಡಿಸಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಬೇಯಿಸ್ತಾನೆ ಇನ್ನೊಂದು ಸ್ವಲ್ಪ ಹೊತ್ತು. ಆಗಾಗ ಕೈ ಆಡಿಸ್ತಾ ಇರಬೇಕು. ನೀವು ಸಬ್ಬಸ್ಗೆ ಪಲ್ಯ ಹೆಂಗೆ ಮಾಡ್ತೀರಿ ಕಮೆಂಟ್ ಹಾಕ್ರಿ. ಆತು, ಲಾಸ್ಟಿಗೆ ತೆಗೆದು ಬಿಡೋಣ. ರೆಡಿ ಆಯಿತು ಪಲ್ಯ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇಲ್ಲಿಗೆ ವಿಡಿಯೋ.